ನಿಜವಾಗ್ಲೂ ಲಾಭ ಕೊಡೋದು ಈ ಎಮ್ಮೆ ಕರುಗಳು, ಆಮೇಲೆ ಅದ್ರ ಕೊಡುವಂಥ ಸಗಣಿ. ಎಮ್ಮೆಗಳಿಗೆ ಕಾಯಿಲೆಗಳು ಬಹಳ ಕಮ್ಮಿ, ಯಾವುದೇ ಥರದ ಕಾಯಿಲೆಗಳು ಎಮ್ಮೆಗಳಿಗೆ ಬರೋದಿಲ್ಲ. ಕರೆಕ್ಟಾಗಿ ನೀರು ಕುಡಿಸ್ಬೇಕು, ಕರೆಕ್ಟಾಗಿ ಹಾಲು ಹಿಂಡಬೇಕು, ಶಿಸ್ತುಬದ್ಧವಾದಂಥ ಕ್ರಮನ ನಾವು ಅದರೊಳಗೆ ಅಳವಡಿಸ್ಬೇಕು. ನಮ್ಮ ಇನ್ವಾಲ್ವ್ಮೆಂಟ್ನ ತೋರಿಸ್ತೀವೋ, ಮುಟ್ತೀವೋ, ಅವನ್ನ ಪ್ರೀತಿ ಮಾಡ್ತೀವೋ, ಅವಾಗ ಅವು ನಮಗೆ ಸ್ಪಂದಿಸ್ತಾ ಇರ್ತವೆ, ನಮ್ಮನ್ನು ತುಂಬ ಚೆನ್ನಾಗೇ ಪ್ರೀತಿ ಮಾಡ್ತವೆ, ನಮ್ಮನ್ನು ನೋಡ್ಕೊಂತವೆ. ನಾವು ಅವ್ರನ್ನ ಸಾಕಿದರೆ ಅವು ನಮ್ಮನ್ನು ಸಾಕ್ತವೆ. ಚಿನ್ನ ಆಗಿರಬೇಕು ಅಂತಂದರೆ ಮೇಲ್ಗಡೆ ಸಗಣಿ ಸಿಗುತ್ತೆ, ಆಮೇಲೆ ಕಸ ಸಿಗುತ್ತೆ, ಮತ್ತೊಂದು ಸಿಗುತ್ತೆ, ಎಲ್ಲ ಹೊಲಸನ್ನೆಲ್ಲ ತೆಗೆದ ಮೇಲೆ ನಮಗೆ ಕೊನೆಗೆ ಚಿನ್ನ ಸಿಗೋದು. ಭಾಳ ಆಳಕ್ಕೆ ಹೋಗಬೇಕು. ಪೇಷನ್ಸ್ ಒಂದು ಇಟ್ಕೊಳ್ಳಿ, ಜೀವನದಲ್ಲಿ ಸಕ್ಸಸ್ ನಿಮ್ಮದೇ. ನಮಸ್ಕಾರ, ನನ್ನ ಹೆಸರು ವಿನೀತ್, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಚಿಕ್ಕಸಾಲೂರು ಗ್ರಾಮದಲ್ಲಿ ನಾನು ಎಮ್ಮೆ ಸಾಕಾಣಿಕೆಯನ್ನು ಮಾಡ್ತಾ ಇದ್ದೀನಿ. ಎಮ್ಮೆಗಳ ಆಯ್ಕೆ ಹೇಗೆ ಅನ್ನೋದು ಒಂದು ದೊಡ್ಡ ಒಂದು ಪ್ರಶ್ನೆ. ಯಾಕೆಂದರೆ ಎಮ್ಮೆಗಳು ಪ್ಯೂರ್ ಮುರ್ರಾ ಎಮ್ಮೆಗಳು ಸಿಗೋದು ಹರಿಯಾಣದಲ್ಲಿ. ಈಗ ಈ ಎಲ್ಲ ಕಡೆಗೂ ಟ್ಯೂಬ್ಸ್ ಹಾಕೋದ್ರಿಂದ ಎಲ್ಲ ಊರಲ್ಲೂ ಮುರ್ರಾ ಎಮ್ಮೆ ಅಂತಾರೆ, ಅವೆಲ್ಲ ಹೈಬ್ರಿಡ್ ಮುರ್ರಾ ಅಂತಾರೆ. ಅದು ಪ್ಯೂರ್ ಆಗಿರುವಂಥ ಮುರ್ರಾ ತಳಿಗಳಲ್ಲ. ನಾವು ಸಾಕಾಣಿಕೆನೇ ಮಾಡ್ತೀವಿ ಅಂದಮೇಲೆ ಒಳ್ಳೆಯ ತಳಿಯನ್ನು ಸಾಕಾಣಿಕೆ ಮಾಡೋದು ನಮ್ಮ ಒಂದು ಪದ್ಧತಿ ಅಂತ ಅನ್ಕೋಬೇಕು ನಾವು, ಅದೊಂದು ಶಿಸ್ತು. ಹಾಗಾಗಿ ಮುರ್ರಾ ಎಮ್ಮೆಯ ಕೊಂಬು ಫುಲ್ಲು ರಿಂಗ್ ಆಗಿರುತ್ತೆ, ರಿಂಗ್ ಆಗಿರಬೇಕು ಅದು. ಆಮೇಲೆ ಅದರ ಮೈ ಶೈನಿಂಗ್ ಆಗಿರಬೇಕು, ಅದರ ಕಣ್ಣುಗಳಲ್ಲಿ ಹೊಳಪು ಕಾಣಬೇಕು. ಆಮೇಲೆ ಅದರ ಒಂದು ಅಡರ್ ಅಂತ ಏನಂತೀವಿ, ಕೆಚ್ಚಲು ಭಾಗ ಬಲವಾಗಿರಬೇಕು. ಅದರ ಮೊಲೆಗಳು ಉದ್ದ ಸರಿಯಾಗಿ ಸಣ್ಣದಾಗಿರಲಿ ಅಥವಾ ಉದ್ದನೇ ಆಗಿರಲಿ, ಆದರೆ ಅದು ಮೊದಲನೇ ಸುಲಾಗಿದ್ರೆ ಸಣ್ಣದಾಗಿರುತ್ತೆ, ಎರಡನೇ ಸುಲು ಮೂರನೇ ಸುಲು ಸ್ವಲ್ಪ ಉದ್ದ ಇರುತ್ತೆ. ಆ ಒಂದೇ ಸೈಜಲ್ಲಿ ನಾಲ್ಕು ಮೊಲೆಗಳು ಇರಬೇಕು. ಒಂದು ಮೊಲೆ ದೊಡ್ಡ, ಒಂದು ಮೊಲೆ ಸಣ್ಣ, ಉದ್ದ ಗಿಡ್ಡ ಈ ಥರ ಎಲ್ಲ ಇದ್ದಾಗ ಏನಾಗುತ್ತೆ ಅಂತ ಅಂದರೆ ಆ ಎಮ್ಮೆಗಳು ಕೆಲವು ಹಾಲು ಕೊಟ್ಟರೆ ಅದು ಅದೃಷ್ಟ, ತುಂಬ ಚೆನ್ನಾಗಿ ಕೊಡ್ತವೆ. ಕೆಲವು ಏನು ಮಾಡ್ತವೆ, ಹಾಲಲ್ಲಿ ಎಲ್ಲ ಒಂದು ಸ್ವಲ್ಪ ಕಮ್ಮಿ ಆಗುವಂಥ ಸಂದರ್ಭಗಳು ಬರ್ತವೆ. ಎಮ್ಮೆಗಳನ್ನು ಸಾಕಾಣಿಕೆ ಎಷ್ಟು ಮುಖ್ಯನೋ ಅದೇ ರೀತಿ ಕರುಗಳ ಪೋಷಣೆಯನ್ನು ತುಂಬ ಅಷ್ಟೇ ಮುಖ್ಯ. ಯಾಕೆಂದರೆ ಕರುಗಳು ಹುಟ್ಟಿದ ಮೇಲೆ ಅವಕ್ಕೆ ಒಂದಲ್ಲ ನಾನಾ ಥರದ ತೊಂದರೆಗಳನ್ನು ನಾವು ಎದುರಿಸಬೇಕಾಗುತ್ತೆ. ಯಾವ ರೀತಿ ಅಂದರೆ ಅವಕ್ಕೆ ವರ್ಮ್ಸ್ ಆಗ್ತವೆ, ಹೊಟ್ಟೆ ಒಳಗಡೆ ವರ್ಮ್ಸ್ ಆಗ್ತವೆ, ಮೇಲ್ಗಡೆ ಈ ಉಗುಣಗಳು ಬರ್ತವೆ, ಇದೆಲ್ಲ ಬ್ರೆಡ್ಡನ್ನು ಸಕ್ ಮಾಡ್ತವೆ. ಹಾಗೆ ಅಲ್ದಂಗೆ ಅದಕ್ಕೆ ಚಳಿ ಜಾಸ್ತಿ ಆಗುತ್ತೆ, ಥಂಡಿ ಇರುತ್ತೆ. ಇದೆಲ್ಲ ವೆದರಿಂದ ಅವಕ್ಕೆ ವೆದರ್ ಅಲ್ಲಾಗುವಂಥ ಬದಲಾವಣೆಗಳು ಇವೆಲ್ಲ ಏನಾಗುತ್ತೆ, ಕರುಗಳ ಮೇಲೆ ತುಂಬ ಎಫೆಕ್ಟ್ ಆಗ್ತಾ ಇರುತ್ತೆ. ಕೆಲವು ಸಲ ಹಾಲು ಜಾಸ್ತಿ ಕುಡಿದ್ಬಿಡುತ್ತೆ, ಕೆಲವು ಸಲ ಹಾಲೇ ಕುಡಿಸೋದಿಲ್ಲ ನಾವುಗಳು. ಅದೆಲ್ಲ ಪ್ರಾಬ್ಲಮ್ ಆಗಿ ಅವಕ್ಕೆ ಪೋಷಣೆ ಜಂತಿನ ಔಷಧಿ ಕರೆಕ್ಟಾಗಿ ಹಾಕದೇ ಇದ್ದಾಗ ಇದೆಲ್ಲ ತೊಂದರೆ ಆಗಿ ಕರುಗಳನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಮೊದಲನೇ ತಿಂಗಳಲ್ಲಿ. ನಾವು ಅದಕ್ಕೋಸ್ಕರ ನಾವೇನು ಮಾಡಬೇಕು, ನಾನು ಹೇಳಿದಾಗೆ ಟಂಗ್ಸ್ಟನ್ ಲೈಟ್ನ ಅಥವಾ ಹುಲ್ಲನ್ನು ಕೆಳಗಡೆ ಹಾಸಿ ಅವನ್ನ ಬೆಚ್ಚಗಿಡಬೇಕು. ಅದಕ್ಕೆ ಎಷ್ಟು ಬೇಕು, ನಿಯಮಿತವಾಗಿ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಹಾಲನ್ನು ಕುಡಿಸ್ಬೇಕು. ಕರು ಚೆನ್ನಾಗಾಗ್ಬಿಡಲಿ ಅಂತೇಳಿ ಜಾಸ್ತಿ ಕುಡಿಸೋದು, ಅಥವಾ ಕರುಗೆ ಏನು ಹಾಲು ಕುಡಿಸೋದು, ನಮಗೆ ಹಾಲು ಬೇಕು ಅಂತ ನಾವು ಅಷ್ಟೇ ತಗೊಂಡು ಕರುಗೆ ಕಮ್ಮಿ ಕುಡಿಸೋದು, ಈ ಥರ ಎಲ್ಲ ಮಾಡಬಾರ್ದು. ಕರುಗಳ ಪೋಷಣೆ ನಮಗೆ ತುಂಬ ಮುಖ್ಯ. ಯಾಕೆಂದರೆ ಆ ಕರು ಬೆಳೀತಾ ಬೆಳೀತಾ ಇವಾಗ ನೋಡ್ರಿ, ಇವೆಲ್ಲ 1.5 ವರ್ಷದ ಕರುಗಳು. ಇನ್ನು 2.5 ವರ್ಷಕ್ಕೆ ಅವು ನಿಧಾನ ಒಂದು ಬಲವಾದ ಎಮ್ಮೆ, ದೊಡ್ಡ ಸೈಜಿನ ಎಮ್ಮೆ ಆಗ್ತಾ ಹೋಗ್ತವೆ. 2.5ರಿಂದ 3ನೇ ವರ್ಷದ ಟೈಮಲ್ಲಿ ಅವು ಹೀಟಿಗೆ ಬರುವಂಥ ಒಂದು ಪ್ರಾಯಕ್ಕೆ ಬರ್ತವೆ. ಅವಾಗ ಅವು ಗರ್ಭಧಾರಣೆ ಆಯಿತು ಅಂತಂದರೆ ನನ್ನ ಕರುಗಳು ಏನೇ ಅಂತಂದರೂ 80ರಿಂದ 1 ಲಕ್ಷದ 1,05,000 ತನಕ ನಾವು ಒಂದು ಒಳ್ಳೆ ಪ್ಯೂರ್ ಕ್ವಾಲಿಟಿ ಮುರ್ರಾ ನಾವು ಅಲ್ಲಿಂದ ತರೋದಕ್ಕೆ ನಾವು ಎಷ್ಟು ಕಷ್ಟಪಟ್ಟಿರ್ತೀವಿ ಗೊತ್ತು. ಆ ಕರುಗಳನ್ನು ಪೋಷಣೆ ಮಾಡೋದು ನಾವೊಂದು 5ರಿಂದ 6 ತಿಂಗಳು ಸರಿಯಾಗಿ ಪೋಷಣೆ ಮಾಡ್ಕೊಂಡ್ಬಿಟ್ವಿ ಅಂತಂದರೆ ಆ ಕರುಗಳು ನಮಗೆ ಲಕ್ಷಾಂತರ ರೂಪಾಯಿಯಾಗಿ ಕನ್ವರ್ಟ್ ಆಗ್ತಾ ಹೋಗ್ತವೆ. ಇದು ಕರುಗಳು ಡೈರಿ ಒಳಗಡೆ ಏನಪ್ಪ ಲಾಭ ಅಂತಂದರೆ, ಹಾಲಿಂದ ನಮಗೆ ಲಾಭ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಹಾಲಿಗೆ ಅಷ್ಟೇ ಖರ್ಚು ಬರುತ್ತೆ, ಅದಕ್ಕೆ ಅಷ್ಟೇ ದಾನ ಹಾಕ್ತೀವಿ, ಒಬ್ಬ ಲೇಬರ್ನ ಎಷ್ಟು ಮೇಂಟೈನ್ ಮಾಡಬೇಕು ಅವನಿಗೆ ಅಷ್ಟೇ ಕೊಡಬೇಕು, ಪ್ರತಿಯೊಂದು ಖರ್ಚು ತೆಗೆದು ಎಲ್ಲ ಮಾಡೋದು ನಮಗೆ ಹಾಲಲ್ಲಿ ಬರುವಂಥ ಲಾಭ ಕಮ್ಮಿನೇ. ಆ ಲೆಕ್ಕದಲ್ಲಿ ನೋಡಿದರೆ ನಮಗೆ ಲಾಭ ಅಂತ ನಿಜವಾಗ್ಲೂ ಲಾಭ ಕೊಡೋದು ಈ ಎಮ್ಮೆ ಕರುಗಳು, ಆಮೇಲೆ ಅದ್ರ ಕೊಡುವಂಥ ಸಗಣಿ. ಎಮ್ಮೆ ಕರುಗಳನ್ನು ನಾವು ಎಷ್ಟು ಚೆನ್ನಾಗಿ ಪೋಷಣೆ ಮಾಡ್ತೀವೋ ಅಷ್ಟು ನಮಗೆ ಒಂದು ಲಾಭದಾಯಕವಾಗಿ ಈ ಡೈರಿ ಅನ್ನಿಸ್ತಾ ಹೋಗುತ್ತೆ. ಈಗ ಎಮ್ಮೆ ಕರುಗಳನ್ನು ನಾವು ಯಾಕೆ ಇಷ್ಟೆಲ್ಲ ಪೋಷಣೆ ಮಾಡಬೇಕು, ಎಮ್ಮೆ ಕರುಗಳ ಬಗ್ಗೆ ನಾನು ಯಾಕೆ ಇಷ್ಟು ಹೇಳ್ತಿದ್ದೀನಿ ಅಂತಂದರೆ, ಎಮ್ಮೆ ಕರು ಒಂದು ವೇಳೆ ನಾವು ಸರಿಯಾಗಿ ನೋಡ್ಕೊಂಡೆ ಏನಾದ್ರು ತೀರ್ಕೊಂಡ್ರೆ ಆ ಎಮ್ಮೆ ನಿಮಗೆ ಹಾಲು ಕೊಡೋದು ಭಾಳ ಹಿಂಸೆ ಕೊಡುತ್ತೆ. ಎಮ್ಮೆಗಳ ಕರುಗಳಿಗೆ ಚೆನ್ನಾಗುತ್ತೆ, ನೀರು ಕುಡಿದ್ರೆ ಒಳ್ಳೇದು ಅಂತ ಕರುಗಳಿಗೆ ಹೋಗಿ ಬೇಕಾದಷ್ಟು ನೀರೆಲ್ಲ ಕುಡಿಸೋದು ಅದನ್ನೆಲ್ಲ ಮಾಡಬಾರ್ದು. ಎಮ್ಮೆ ಕರುಗಳು ಮಿನಿಮಮ್ 1.5-2 ತಿಂಗಳ ತನಕವು ತಾಯಿ ಹಾಲು ಕುಡ್ಕೊಂಡು ಅದಕ್ಕೆ ಏನು ಬೇಕಾ ಅದಕ್ಕೆ ಇಷ್ಟ ಆಗಿ ತಿನ್ಕೊಂಡು ಹಂಗಿದ್ರೆ ಓಕೆ. ನಾವು ಅದಕ್ಕೆ ಫೋರ್ಸ್ಫುಲಿ ನಾವು ನೀರು ಕುಡಿಸೋದು, ದಾನ ತಿನ್ನಿಸೋದು ಇದನ್ನೆಲ್ಲ ಮಾಡಿದಾಗ ಕರುಗಳ ಆರೋಗ್ಯಗಳಲ್ಲಿ ಹಾಳಾಗ್ತಾ ಹೋಗುತ್ತೆ, ಏರಿಳಿತ ಆಗುತ್ತೆ. ಆವಾಗ ಕರುಗಳು ಸಾಯೋ ಚಾನ್ಸಸ್ ಬರುತ್ತೆ. ಕರುಗಳು ಸತ್ತೋಯ್ತು ಅಂತಂದರೆ ಎಮ್ಮೆ ನಿಮಗೆ ಹಾಲು ಕೊಡೋದನ್ನು ಸಂಪೂರ್ಣವಾಗಿ ನಿಲ್ಲಿಸೋ ಚಾನ್ಸಸ್ ಇರುತ್ತೆ. ಕೆಲವು ಎಮ್ಮೆಗಳು ಕೊಡ್ತವೆ. ಕೆಲವು ಎಮ್ಮೆಗಳು ಕೊಡುವಾಗ ನಾವೇನು ಮಾಡಬೇಕು, ಅದನ್ನು ಕೈಯೊಳಗೆ ಆ ಮೊಲೆಯನ್ನು ಮಸಾಜ್ ಮಾಡಿ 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 ಅದನ್ನು ನಾವು ಆ ಹಾಲನ್ನು ನಾವು ಇಳಿಸ್ಕೋಬೇಕಾಗುತ್ತೆ. ಒಂದು ವೇಳೆ ಹಾಲನ್ನು ಅಲ್ಲೇ ಬಿಟ್ಬಿಟ್ವಿ, ಇಳಿಸ್ಕೊಳ್ಳಿಲ್ಲ ಅಂತಂದರೆ ಅದು ಕೆಚ್ಚಲು ಬಾವು ಆಗೋ ಚಾನ್ಸಸ್ ಬರುತ್ತೆ. ಅಲ್ಲೇ ಹಾಗೆ ಹೆಪ್ಪು ಹೊಡೆದು ಮೊಸರಾದಂಗಾಗಿ ಆ ಹಾಲು ಅಲ್ಲೇ ಹಾಳಾಗಿ ಕೆಚ್ಚಲು ಹಾಳಾಯಿತು ಅಂದರೆ, ಮೊಲೆಗಳು ಸ್ಟಾಪ್ ಆಯಿತು ಅಂದರೆ, ಯಾವ ಎಮ್ಮೆ ಮೊಲೆ ಸ್ಟಾಪ್ ಆಗುತ್ತೋ ಆ ಎಮ್ಮೆ ಮತ್ತೆ ಹಾಲು ಆ ಮೊಲೆಯಿಂದ ಬರೋದಕ್ಕೆ ಸಾಧ್ಯನೇ ಇಲ್ಲ. ಏನೇ ಪ್ರಯತ್ನ ಮಾಡಿದ್ರು ಬರೋದು ತುಂಬ ಕಷ್ಟ ಆಗುತ್ತೆ. ಇದೆಲ್ಲ ತೊಂದರೆಗಳನ್ನು ನಾವು ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಕರುಗಳನ್ನು ಪೋಷಣೆಯನ್ನು ನಾವು ತುಂಬ ಚೆನ್ನಾಗಿ ಮಾಡಬೇಕು. ಯಾಕೆಂದರೆ ಕರುಗಳು ಇಲ್ಲ ಅಂತಂದರೆ ಎಮ್ಮೆಗೆ ಎಮ್ಮೆ ಹಾಲು ಪ್ರಾಬ್ಲಮ್ ಮಾಡುತ್ತೆ. ಈಗ ನನಗೆ ಒಂದು ಸ್ಟಾರ್ಟಿಂಗಲ್ಲಿ ತಂದಾಗ ನಾನು ಈ ಥರದ ಒಂದು 4-5 ಕರುಗಳನ್ನು ನಾನು ಹೋಯಿತು. ಯಾಕೆಂದರೆ ನನಗೆ ಪ್ರಾಪರಾಗಿ ಗೈಡೆನ್ಸ್ ಕೊಡೋಕ್ಕೆ ನಾನು ಯಾರ ಹತ್ರ ಕೇಳಲಿಲ್ಲ. ಆಮೇಲೆ ನನಗೂ ಕೆಲವರೆಲ್ಲ ಗೈಡೆನ್ಸ್ ಕೊಡೋರು, ಅವರಿಗೂ ಐಡಿಯಾ ಇರಲಿಲ್ಲ. ಇಲ್ಲಿ ಯಾರೂ ಎಮ್ಮೆ Murrah ಎಮ್ಮೆಗಳನ್ನು ಸಾಕಿರಲಿಲ್ಲ. ಒಂದು ಅಂದಾಜು ಮೂಲಕ ನಾನು ಮಾಡ್ತಾ ಹೋದಾಗ ನಾನು 2, 3, 4, 5 ಕರುಗಳನ್ನು ನಾನು ಇಲ್ಲಿ ಲಾಸ್ ಮಾಡ್ಕೊಂಡಿದ್ದೀನಿ. ಆ ಕರುಗಳು ಲಾಸ್ ಆದಮೇಲೆ ಎಮ್ಮೆಗಳು ತುಂಬ ಕಷ್ಟ ಕೊಟ್ಟವು. ಈಗ ನನಗೆ ಆ ಅನುಭವ ಬಂದಿದೆ. ಹಾಗಾಗಿ ನಾವು ಆ ತಪ್ಪುಗಳನ್ನು ಮಾಡೋದಿಲ್ಲ. ಕರುಗಳು ಇಲ್ಲಿ ಒಂದು ವೇಳೆ ಕೆಲವರು ಏನು ಹೇಳ್ತಾರೆ, ಈ ಗೊಂಬೆ ಮಾಡೋದು, ಆ ಕರುಗಳ ಚಮಡನ ಸುಲಿದು ಕ್ಲೀನಾಗಿ ಅದರೊಳಗೆ ಗೊಂಬೆ, ಅದನ್ನೆಲ್ಲ ಪ್ರಯತ್ನ ಮಾಡಿದ್ದೀನಿ ನಾನು ಕೆಲವೆಲ್ಲ. ಯಾಕೆಂದರೆ ನಮಗೆ ಲಕ್ಷಾಂತರ ರೂಪಾಯಿ ಹಾಕಿ ನಾವು ಎಮ್ಮೆ ತಂದಾಗ ಆ ಎಮ್ಮೆ ಹಾಲು ಕೊಡಲಿಲ್ಲ ಅಂತ ಅಂದಾಗ ನಮಗೆ ಲಾಸ್ ಆಗುತ್ತೆ ಅನ್ನೋದು. ಆದರೆ ಅವು ಪ್ರಾಣಿಗಳು, ನಾವು ಅದನ್ನು ಸರಿಯಾಗಿ ಪೋಷಣೆ ಮಾಡಿದರೆ ಸರಿಯಾದಂಥ ಒಂದು ನಮಗೆ ಹಾಲನ್ನು ಖಂಡಿತವಾಗಿ ಕೊಡುತ್ತೆ, ಲಾಭದಾಯಕವಾಗಿ ಡೈರಿ ನಡೆಯುತ್ತೆ. ಈಗ ಕರುಗಳಿಗೆ ಎಷ್ಟು ಹಾಲು ಕುಡಿಸ್ಬೇಕು ಅನ್ನೋದು ಕೆಲವರಿಗೆ ಗೊತ್ತಿರಲ್ಲ. ಕೆಲವರಿಗೆ ಏನಂತೀವಿ ನಾವು ಮುಂದಿನ ಒಂದು ಮೊಲೆನ ಅದಕ್ಕೆ ಹಾಲನ್ನು ಕುಡಿಸ್ಬೇಕು ಸ್ವಲ್ಪ ದಿನದ ಮಟ್ಟಿಗೆ. ಅದು ಸಹಿತ ಅದು ಎಮ್ಮೆ ಕೆಲವ್ರು ಏನು ಮಾಡ್ತಾರೆ, ಗಂಡುಗರು ಹಾಕಿದರೆ ಅದಕ್ಕೆ ಹಾಲನ್ನು ಕಮ್ಮಿ ಕುಡಿಸೋದು, ಹೆಣ್ಗರು ಹಾಕಿದರೆ ಚೆನ್ನಾಗಿ ಕುಡಿಸೋದು, ಈ ಥರ ಕರು ಚೆನ್ನಾಗಾಗಬೇಕು ಅಂತ ಹೇಳಿ. ಕೆಲವು ಅದು ನಾವು ಜಾಸ್ತಿ ಕಮ್ಮಿ ಆ ಥರ ಎಲ್ಲ ಮಾಡೋದ್ರ ಬದಲು ಮುಂದಿನ ಒಂದು ಎಮ್ಮೆ ಮೊಲೆಯನ್ನು ಕುಡಿಸ್ತಾ ಹೋಗಬೇಕು. ಕ್ರಮೇಣವಾಗಿ ಅದು ಕುಡಿತದೆ. 10 ತಿಂಗಳಾದ್ರೂ ಎಮ್ಮೆಗಳು ಒಂದು ವರ್ಷದ ತನಕನೂ ಆ ಮೊಲೆನ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತವೆ ಎಮ್ಮೆಗಳು ಸಹಿತ. ಅದು ಕ್ರಮೇಣವಾಗಿ ನಾವು ಒಂದು 5-6 ತಿಂಗಳಾದಮೇಲೆ, 6 ತಿಂಗಳಾದಮೇಲೆ ಸ್ವಲ್ಪ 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 ಕಮ್ಮಿ ಮಾಡ್ತಾ ಬಂದರೆ ಏನು ತೊಂದರೆ ಆಗೋದಿಲ್ಲ. ಎಮ್ಮೆಗಳು ಪೌಷ್ಟಿಕವಾಗಿ ಅವಕ್ಕೆ 6 ತಿಂಗಳ ನಂತರ ಅವಕ್ಕೆ ನಾವು ಸ್ವಲ್ಪ ಹುಲ್ಲು, ದಾನ ಇವನ್ನೆಲ್ಲ ತಿನ್ನಿಸೋದನ್ನು ಅಭ್ಯಾಸ ಮಾಡಿಸ್ಬಿಡ್ಬೇಕು. ಅವಾಗ ಅದು ಚೆನ್ನಾಗಿ ದಷ್ಟಪುಷ್ಟವಾಗಿ ಬೆಳ್ಕೊಳಕ್ಕೆ ಒಂದು ರೆಡಿ ಆಗ್ತವೆ, ತುಂಬ ಚೆನ್ನಾಗಿ ರೆಡಿ ಆಗ್ತವೆ. ಎಲ್ಲರಿಗೂ ಒಂದು ಪ್ರಶ್ನೆ ಬರ್ಬೋದು, ಯಾಕೆಂದರೆ 60 ಎಮ್ಮೆನ ಮೇಂಟೈನ್ ಮಾಡೋದಕ್ಕೆ ಒಂದು ಕೋಣ ಬೇಕೋ ಬೇಡ ಅನ್ನೋದು ನಿಮ್ಮ ಒಂದು ಪ್ರಶ್ನೆ. ಇಲ್ಲ, 60 ನನ್ನ ದೊಡ್ಡ ಎಮ್ಮೆಗಳಿಲ್ಲ, ಎಲ್ಲ ದೊಡ್ಡ ಎಮ್ಮೆಗಳು ಒಂದು 30, 32 ದೊಡ್ಡ ಎಮ್ಮೆ ಇದೆ, ಕರು ಎಲ್ಲ ಸೇರಿ ಒಂದು 60 ಚಿಲ್ಲರೆ ಇದೆ. ಹಾಗಾಗಿ ನನಗೆ ಆದರೆ ನನ್ನ ಒಂದೇನೆಂದರೆ, ಇಲ್ಲಿವರೆಗೂ ನಾನು 20 ಎಮ್ಮೆಗೆ ಹಾಲು ಕೊಡ್ತಾಯಿದ್ದೆ, 10 ಎಮ್ಮೆ ಕಟ್ಕೊಂಡಿದ್ದೆ ಅಂತ ಹೇಳಿದೆ. ನನ್ನ ಹತ್ರ ಒಂದು ಕೋಣನೂ ಇಲ್ಲ. ನಾನೆಲ್ಲ ಅದನ್ನು ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಅಂತಲೇ ಮಾಡಿಸಿರೋದು, ಲೋಕಲಲ್ಲಿ ಮಾಡ್ತಾರೆ, ಅವ್ರ ಹತ್ರನೇ ಮಾಡಿಸಿರೋದು. ಪ್ಯೂರ್ ಕ್ವಾಲಿಟಿ Murrah ತಳಿಯ ಗೌರ್ನಮೆಂಟ್ ಸಪ್ಲೈಯಿಂದ ಮಾಡಿಸ್ತಾ ಇದ್ದೀನಿ. ನನಗೆ ಒಂದು ಲಕ್ ಏನಂದರೆ, 20ಕ್ಕೆ 20 ಎಮ್ಮೆನೂ ಸಹಿತ ನಂದು ಗರ್ಭಧಾರಣೆ ಮಾಡಿಕೊಂಡು ಕರುಗಳನ್ನು ಹಾಕಿದ್ದಾವೆ. ಯಾಕೆ ಅಂತಂದರೆ ಅದನ್ನು ಯಾಕೆ ಕೆಲವರು ಹಾಕಲ್ಲ ಅಂತಾರೆ, ಕೆಲವರು ಇನ್ಸೆಮಿನೇಷನ್ ಮಾಡಿಸಿದ್ರೆ, ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಮಾಡಿಸಿದ್ರೆ ಆಗಲ್ಲ ಅಂತ ಹೇಳ್ತಾರೆ. ಎಲ್ಲಿ ಆಗಲ್ಲ ಅಂತಂದರೆ ಅದನ್ನು ಉತ್ತಮವಾಗಿ ನಾವು ನಿರ್ವಹಣೆ ಮಾಡೋದಕ್ಕೆ ವಿಫಲರಾಗಿದ್ದರೆ ಮಾತ್ರ ಅದಾಗಲ್ಲ, ಆಗಿಲ್ಲ ಅಂತ ಅಂದರೆ ಮಾತ್ರ ಆಗಲ್ಲ. ಅದಕ್ಕೆ ಬೇಕಾದ ಟೈಮಲ್ಲಿ ಎಷ್ಟು ಮಿನರಲ್ ಮಿಕ್ಸ್ಚರ್ ಬೇಕು ಅಷ್ಟು ಮಿನರಲ್ ಮಿಕ್ಸ್ಚರು, ಬೆಲ್ಲ ಎಷ್ಟು ಬೇಕು, ಸಾಸಿವೆ ಎಣ್ಣೆ ಎಷ್ಟು ಬೇಕು, ಇದನ್ನೆಲ್ಲ ಗೋಧಿ ಬೂಸದ ಜೊತೆ ಮಿಕ್ಸ್ ಮಾಡಿ ಉಂಡೆ ಮಾಡಿ ಏನು ತಿನ್ನಿಸ್ಬೇಕು ಅದನ್ನೆಲ್ಲ ಕರೆಕ್ಟ್ ಪ್ರಮಾಣದಲ್ಲಿ 15 ದಿನಕ್ಕೊಂದ್ಸಲಿ ತಿನ್ನಿಸಿ ಕರೆಕ್ಟಾಗಿ ಅದನ್ನು ಮೇಂಟೈನ್ ಮಾಡಿದಾಗ ಮಾತ್ರ ನಮಗೆ ಆ ಎಮ್ಮೆಗಳು ಸರಿಯಾದ ಟೈಮಲ್ಲಿ ಹೀಟಿಗೆ ಬರ್ತವೆ, ಸರಿಯಾದ ಟೈಮಲ್ಲಿ ಕಟ್ಕೋತವೆ. ಹಾಗಾಗಿ ನಮಗೆ ಫೇಲ್ ಆಗುವಂಥ ಸಂಖ್ಯೆ ಬಹಳ ಕಮ್ಮಿ. ಇಲ್ಲಿ ನನಗೆ ಗೊತ್ತಿರೋಂಗೆ ನಮ್ಮ ಲೋಕಲಲ್ಲಿ ಇರುವಂಥ ನಮ್ಮ ಡಾಕ್ಟ್ರ್ ಹೇಳ್ತಾ ಇರ್ತಾರೆ, ನೀವು ಒಂದು 20 ಎಮ್ಮೆನೂ ಈಗ ಇಲ್ಲಿ ಗರ್ಭಧಾರಣೆ ಕರೆಕ್ಟಾಗಿ ಆಗಿ ಕರು ಹಾಕಿದೆ, ನೀವು you are A successful ಅಂತ ಹೇಳಿ ನನಗೆ ಹೇಳ್ತಿರ್ತಾರೆ. ರೇಷಿಯೋ ಕಮ್ಮಿ ಇರುತ್ತೆ. ತುಂಬ ಜನ ನಾವು ನೋಡಿರ್ತೀವಿ, ನಮಗೆ ಅನುಭವಕ್ಕೆ ಬಂದಿರುತ್ತೆ. ಎಮ್ಮೆ ಸಾಕಾಣಿಕೆ ಮಾಡ್ತಾ ಇರೋ ನಾವುಗಳಿಗೆ ನಾವು ಗೊತ್ತಿರುತ್ತೆ, ಎಷ್ಟೋ ಸಲ ಎಮ್ಮೆಗಳು ವರ್ಷಗಟ್ಟಲೆ ಕಟ್ಕೊಳೋದಿಲ್ಲ, ಕಟ್ಕೊಳದೇ ಇದ್ದಾಗ ನಮಗೆ ತೊಂದರೆ ಆಗುತ್ತೆ. ಎಲ್ಲೋ ಒಂದೋ ಎರಡು ಎಮ್ಮೆಗಳು ಯಾವಾಗಾರು ಮಾಡ್ತಾ ಇರ್ತಾವೆ ಆ ಥರ ತೊಂದರೆಗಳು. ಬಟ್ ಆದರೆ ಹೈಯೆಸ್ಟ್ ನಂಬರ್ ಆಫ್ ಬಫೆಲೋಸು, ಎಲ್ಲ ಎಷ್ಟು ಬಫೆಲೋಸ್ ಇದೆ ಅವೆಲ್ಲವೂ ಗರ್ಭಧಾರಣೆ ಮಾಡಿಕೊಂಡು ಕರುಗಳನ್ನು ಹಾಕಿದವು ನನ್ನ ಹತ್ರ. ಅಟ್ ಪ್ರೆಸೆಂಟ್ ಈಗ ಎಲ್ಲದರೂ ಕರುಗಳೂ ಇದ್ದಾವೆ. ಹಾಗಾಗಿ ನಾವು ಎಮ್ಮೆಯ ನಿರ್ವಹಣೆ ಮಾಡುವಾಗ ಅದಕ್ಕೆ ಬೇಕಾಗಿರುವಂಥ ಪೂರಕವಾಗಿರುವಂತಹ ಮೇವನ್ನು ಸಫಿಷಿಯೆಂಟಾಗಿ ಕರೆಕ್ಟಾಗಿ ನೀರು ಕುಡಿಸ್ಬೇಕು, ಕರೆಕ್ಟಾಗಿ ಹಾಲು ಹಿಂಡಬೇಕು, ಶಿಸ್ತುಬದ್ಧವಾದಂಥ ಕ್ರಮನ ನಾವು ಅದರೊಳಗೆ ಅಳವಡಿಸ್ಬೇಕು. ಶಿಸ್ತು ಎಲ್ಲಿರುತ್ತೋ ಮನುಷ್ಯ ಎಷ್ಟು ಸ್ವಚ್ಛವಾಗಿರ್ತಾನೋ ಹಾಗೆ ಎಮ್ಮೆಗಳದು ಅಷ್ಟೇ, ಯಾವುದೇ ಕೆಲಸ ಆಗಿರಲಿ ಶಿಸ್ತಿಂದ ಮಾಡೋದನ್ನು ನಾವು ನೋಡಬೇಕು. ನಾವು ಕರೆಕ್ಟ್ ಟೈಮಿಗೆ ಬೆಳಗ್ಗೆ ಎಷ್ಟೊತ್ತಿಗೆ ಹಾಲು ಹಿಂಡ್ತೀವೋ ಸಂಜೆನೂ ಅಷ್ಟೊತ್ತಿಗೆ ಹಿಂಡಬೇಕು. ಎಷ್ಟೊತ್ತಿಗೆ ನಾವು ಮಿನರಲ್ ಮಿಕ್ಸ್ಚರ್ ಹಾಕ್ತೀವೋ ಅದೇ ದಿನ ಪ್ರತಿ ದಿವಸನೂ ಅದೇ ಟೈಮ್ ಅಷ್ಟೇ ಪ್ರಮಾಣವಾದಂಥ ಮಿಶ್ರಣವನ್ನು ನಾವು ಅದಕ್ಕೆ ಹಾಕಬೇಕು. ಒಂದಿನ ಜಾಸ್ತಿ ಹಾಕ್ತೀನಿ, ಒಂದಿನ ಕಮ್ಮಿ ಹಾಕ್ತೀನಿ, ಒಂದಿನ ಹಾಕೋದೇ ಇಲ್ಲ, ಈ ಥರ ಎಲ್ಲ ಮಾಡಿದಾಗ ಏನಾಗುತ್ತೆ, ನಮ್ಮ ಬೇಜವಾಬ್ದಾರಿತನದಿಂದನೇ ನಾವು ಕೆಡೋದಕ್ಕೆ, ನಮ್ಮ ಡೈರಿ ಫಾರ್ಮು ಕೆಡೋದಕ್ಕೆ ಕಾರಣ ಆಗ್ತೀವಿ. ಅದೊಂದು ವಿಚಾರದಲ್ಲಿ ನಾವು ಗಮನವಹಿಸಿ ನಾವು ಸರಿಯಾದ ಟೈಮಲ್ಲಿ ಸರಿಯಾದ ಪ್ರಮಾಣವಾದಂಥ ಸರಿಯಾದಷ್ಟು ಪ್ರಮಾಣನ ನಾವು ಅದಕ್ಕೆ ಪೂರಕವಾಗಿ ಅವಕ್ಕೆ ಕೊಡಬೇಕು. ಕೊಟ್ಟಾಗ ಅವು ನಮಗೆ ಒಳ್ಳೆಯ ಆದಾಯ, ಒಳ್ಳೆಯ ಹಾಲು ಎಲ್ಲದನ್ನು ಕೊಡುತ್ತೆ. ಈ ಎಮ್ಮೆ ಸಾಕಾಣಿಕೆ ಒಳಗಡೆ ನಮ್ಮ ಒಂದು ಇನ್ವಾಲ್ವ್ಮೆಂಟು ಯಾವ ರೀತಿ ಇರಬೇಕು ಅಂತಂದರೆ, ಪ್ರತಿಯೊಂದು ನಾವು ಲೇಬರ್ ಮೇಲೆ ಬಿಟ್ಟು ಮಾಡಿಸೋಂಥ ಕೆಲಸ ಇದು. ಯಾಕೆ ಅಂತಂದರೆ ನಾವು ಪ್ರತಿದಿನ ಒಬ್ಬರ ಕೈಯಲ್ಲಿ ಎಲ್ಲದನ್ನು ಮಾಡೋದಕ್ಕಾಗೋದಿಲ್ಲ. ಈಗ ದೊಡ್ಡದಾಗಿ ಡೈರಿ ಫಾರ್ಮ್ ಮಾಡಬೇಕು ಅನ್ನೋರು ಲೇಬರ್ ಇಲ್ಲದೆ ಯಾವ ಕೆಲಸನೂ ಮಾಡೋಕ್ಕೆ ಆಗೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ಲೇಬರ್ಗಳ ಅವಶ್ಯಕತೆ ಭಾಳ ಇದೆ. ಈ ಎಮ್ಮೆ ಸಾಕಾಣಿಕೆ ಮಾಡೋದಕ್ಕೆ ಅಥವಾ ನಿರ್ವಹಣೆ ಮಾಡೋದಕ್ಕೆ ಏನಪ್ಪ ಅಂತಂದರೆ, ಈ ಕಾಯಿಲೆಗಳು ಏನು ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಯೋಚನೆ ಇರುತ್ತೆ ಎಲ್ಲರಿಗೂ. ಎಮ್ಮೆಗಳಿಗೆ ಕಾಯಿಲೆಗಳು ಭಾಳ ಕಮ್ಮಿ, ಯಾವುದೇ ಥರದ ಕಾಯಿಲೆಗಳು ಎಮ್ಮೆಗಳಿಗೆ ಬರೋದಿಲ್ಲ, ಭಾಳ ರೇರ್. 100ಕ್ಕೆ ಎಲ್ಲೋ ಒಂದು 5% ಅಷ್ಟು ಬಂದರೆ ಯಾಕೆಂದರೆ ಡಾಕ್ಟರ್ಗಳ ಅವಶ್ಯಕತೆ ಭಾಳ ಬೀಳೋದಿಲ್ಲ. ಎಲ್ಲರೂ ತುಂಬ ಅಪರೂಪದಲ್ಲಿ ನಮಗೆ ಡಾಕ್ಟರ್ಗಳ ಅವಶ್ಯಕತೆಯನ್ನು ನಾವು ಹೊಂದ್ತೀವಿ. ಯಾಕಂದರೆ ತುಂಬ ಸುಸ್ತಾಗಿ ತುಂಬ ಏನಾದ್ರು ಎಡವಟ್ಟಾದಾಗ, ಇಲ್ಲಾಂದರೆ ಸಣ್ಣ ಪುಟ್ಟ ಏನೇ ಇದ್ರೂ ನಾವು ಒಂದು ಮೆಡಿಸಿನ್ಗಳನ್ನು ಮಾಡ್ಕೋಬೋದು. ಆದರೆ ಹಸುಗಳಿಗಾದರೆ ಹಾಗಲ್ಲ. ಹಸುಗಳಿಗೆ ವಾರದಲ್ಲಿ 2 ದಿನ 3 ದಿನ ಡಾಕ್ಟರ್ಗಳು ಬರ್ತಾನೆ ಇರಬೇಕು. ಕೆಚ್ಚಲು ಬಾವು ಬರ್ತಾ ಇರುತ್ತೆ, ಪ್ರತಿಯೊಂದು ರೋಗಗಳು ಅದಕ್ಕೆ ಹಸುಗಳೇ ಬೇಗ ಅಟ್ಯಾಕ್ ಆಗುತ್ತೆ. ಎಮ್ಮೆಗೆ ಯಾಕೆಂದರೆ ಸ್ಟ್ಯಾಮಿನಾ ಸ್ವಲ್ಪ ಜಾಸ್ತಿ, ಅವಕ್ಕೆ 500 kg ಇರುತ್ತೆ, ತೂಕ ಇರುತ್ತೆ, ಮೇವು ತಿನ್ನುತ್ತೆ, ಸಫಿಷಿಯೆಂಟಾಗಿ ನೀರು ಕುಡಿಯುತ್ತೆ. ಅದಕ್ಕೆ ಪೂರಕವಾಗಿ ಮಿನಿಮಮ್ ಆಗಿ ಇರುವಂತಹ ಒಂದಿಷ್ಟು ಬೇಸಿಕ್ ಆಗಿರೋಂಥ ಮೆಡಿಸಿನ್ಗಳನ್ನು ನಾವು ರೆಡಿಯಾಗಿ ಇಟ್ಕೊಂಡಿದ್ರೆ, ಕ್ಯಾಲ್ಶಿಯಮ್ ಆಗಿರ್ಬೋದು, ಮಿನರಲ್ ಮಿಕ್ಸ್ಚರ್ ಆಗಿರ್ಬೋದು, ಇದನ್ನೆಲ್ಲ ನಾವು ಕರೆಕ್ಟಾಗಿ ಅದಕ್ಕೆ ನಿರ್ವಹಣೆ ಮಾಡಿ ಕೊಡ್ತಾ ಇದ್ವಿ ಅಂತ ಅಂದರೆ ನಾವು ಅದರಲ್ಲಿ ತುಂಬ ಅದ್ಭುತವಾಗಿರೋಂಥ ಲಾಭನ ತಗೋಬೋದು. ಈ ಕ್ಯಾಲ್ಶಿಯಂ ಕೆಲವರಿಗೆ ಲಾಭ ಜಾಸ್ತಿ ಆಗುತ್ತೆ, ಖರ್ಚಾಗುತ್ತೆ ತಂದು ಹಾಕೋದಕ್ಕೆ ಅಂತ ಅನ್ನೋರು ಸುಣ್ಣದ ನೀರನ್ನು ತಿಳಿ ಮಾಡಿದ ಮೇಲೆ ಮೇಲ್ಗಡೆ ಇರೋ ಬರೀ ತಿಳಿ ನೀರನ್ನ, ಅದು ಸುಣ್ಣ ಇಲ್ಲದೆ ಬರೀ ಸುಣ್ಣ ಎಲ್ಲ ಕೆಳಗೆ ಹೋಗಿರುತ್ತೆ, ಕಳ್ದಿಟ್ರೆ ಒಂದು ಇಡೀ ದಿನ ಬೆಳಗ್ಗೆ ಮೇಲ್ಗಡೆ ಮಾತ್ರ ತಿಳಿ ನೀರಿರುತ್ತೆ. ಆ ನೀರನ್ನ ದಿನ ಒಂದೊಂದು ಮಗ್ ಕುಡಿಸಿದ್ರೆ ಅದೊಂದು ಅದ್ಭುತವಾಗಿರೋಂಥ ಹೋಮ್ ಮೇಡ್ ಕ್ಯಾಲ್ಶಿಯಂ ಆಗುತ್ತೆ. ಅದರಿಂದ ನೀವು ಸ್ವಲ್ಪ ಎಲ್ಲೋ ಖರ್ಚನ್ನು ಉಳಿಸ್ಬೋದು. ತಿಂಗಳ ನಮಗೆ ಬೇಕಾಗ್ತಾ ಇರುತ್ತೆ, ದಿನಾಲೂ ಕೊಡಬೇಕಾಗುತ್ತೆ. ಒಂದೊಂದು ಲೀಟ್ರ್ ಲೆಕ್ಕದಲ್ಲಿ ನೀವು ಹಾಕೋ ನೀರಿಗೆ ಅಥವಾ ಮೇವಿಗೆ ದಾನದೊಳಗಡೆ ಮಿಕ್ಸ್ ಮಾಡಿ ಹಾಕಿಬಿಟ್ರೆ ನಿಮಗೆ ಕ್ಯಾಲ್ಶಿಯಂ ಅವು ಸಫಿಷಿಯೆಂಟಾಗಿ ಹಾಲನ್ನು ಸಹಿತ ಇನ್ಕ್ರೀಸ್ ಮಾಡ್ಕೊಳ್ಳುತ್ತೆ. ಇದಿಷ್ಟು ಎಮ್ಮೆಯ ನಿರ್ವಹಣೆ ಯಾವ ರೀತಿ ಮಾಡಬೇಕಾಗುತ್ತೆ. ನಮ್ಮ ಇನ್ವಾಲ್ವ್ಮೆಂಟ್ ಏನಪ್ಪ ಅಂದರೆ, ಬೆಳಗ್ಗೆ ಬರ್ತೀವಿ, ನಾನು ಲೆಕ್ಚರರ್ ಆಗಿರೋದ್ರಿಂದ ನನಗೆ 9 to 4, 4:30 ತನಕ ನನಗೆ ಕ್ಲಾಸಸ್ಸಲ್ಲಿ ನಾನು ಬ್ಯುಸಿ ಇರ್ತೀನಿ. 2-3 ಕ್ಲಾಸ್ ಇರುತ್ತೆ. ಆಮೇಲೆ ಸ್ಕೂಲ್ನಲ್ಲಿ ಏನಾದ್ರು ಸಣ್ಣ ಪುಟ್ಟ ಕೆಲಸಗಳಲ್ಲಿ ನಾವು ಇನ್ವಾಲ್ವ್ ಆಗಿರ್ತೀವಿ. ಬೆಳಗ್ಗೆ ಮತ್ತು ಸಂಜೆ ಹೊತ್ತಲ್ಲಿ ಏನಾಗುತ್ತೆ, ನಾನು ಬೆಳಗ್ಗೆ 2 ಅವರ್ಸು, ಸಂಜೆ 2 ಅವರ್ಸು ನಾನು ಇಲ್ಲೇ ಇರ್ತೀನಿ. ಇಲ್ಲಿ ಬಂದು ಏನು ಮಾಡ್ತೀನಿ, ನಾನೇನು ಕೆಲಸಗಳನ್ನು ಮಾಡೋದಂದರೆ, ಎಲ್ಲ ಎಮ್ಮೆಗಳನ್ನು ಕರೆಕ್ಟಾಗಿ ವಾಶ್ ಮಾಡಿದಾರೋ, ಸಗಣಿ ಕರೆಕ್ಟಾಗಿ ತೆಗ್ದಿದ್ದಾರೋ, ಮೇವು ಫೀಡು ಕರೆಕ್ಟಾಗಿ ಅದಕ್ಕೆ ಹಾಕ್ತಾ ಇದ್ದಾರೋ, ಆಮೇಲೆ ಎಲ್ಲ ಮೆಡಿಸಿನ್ಗಳನ್ನು ಅಥವಾ ಮೆಡಿಸಿನ್ ಅಂದರೆ ಈ ಮಿನರಲ್ ಮಿಕ್ಸ್ಚರ್ನ ಇದನ್ನೆಲ್ಲ ಸರಿಯಾಗಿ ಅವಕ್ಕೆ ಹಾಕ್ತಾ ಇದ್ದಾರೋ, ಅದನ್ನೆಲ್ಲ ನೆಗ್ಲೆಕ್ಟ್ ಮಾಡ್ತಾ ಇರ್ತಾರೆ. ಕೆಲಸದವ್ರ ಮೇಲೆ ಪೂರ್ತಿ ಬಿಡೋದಕ್ಕಾಗೋದಿಲ್ಲ. ನಮ್ಮ ಒಂದು ಗಮನ ಪ್ರತಿದಿನ ಇರಬೇಕು. ಈಗ ನಾವು ಯಾವಾಗ ಪ್ರತಿದಿನ ನಾವು ಕೆಲಸ ಮಾಡ್ತೀವೋ, ನಾವು ಯಾವಾಗ ಪ್ರತಿದಿನವೂ ಅದರೊಳಗಡೆ ನಾವು ನಮ್ಮ ಇನ್ವಾಲ್ವ್ಮೆಂಟ್ನ ತೋರಿಸ್ತೀವೋ, ಮುಟ್ತೀವೋ, ಅವನ್ನ ಪ್ರೀತಿ ಮಾಡ್ತೀವೋ, ಅವಾಗ ಅವು ನಮಗೆ ಸ್ಪಂದಿಸ್ತಾ ಇರ್ತವೆ, ನಮ್ಮನ್ನು ತುಂಬ ಚೆನ್ನಾಗೇ ಪ್ರೀತಿ ಮಾಡ್ತವೆ, ನಮ್ಮನ್ನು ನೋಡ್ಕೊಂತವೆ. ಹಾಗೆ ನಾವು ಇದನ್ನು ಮಕ್ಕಳನ್ನ ಸಾಕ್ದಂಗೆ, ನಾನು ಪ್ರತಿ ಸಲನೂ ಇದನ್ನೇ ಹೇಳ್ತೀನಿ, ಯಾರೇ ಬರಲಿ, ನನ್ನ ಹತ್ರ ತುಂಬ ಜನ ಬಂದು ಕೇಳ್ತಾ ಇರ್ತಾರೆ, ಎಮ್ಮೆಗಳನ್ನ ಹೇಗೆ ಮಾಡ್ತೀರಾ, ಯಾವ ರೀತಿ ನೀವು ಸಾಕ್ತೀರಾ ಅಂಥೇಳಿ. ನಿಮ್ಮ ಇನ್ವಾಲ್ವ್ಮೆಂಟ್ ಇರಬೇಕು. ಎಮ್ಮೆಗಳು ಈ ನಮ್ಮನ್ನು ನಾವು ಪ್ರೀತಿ ಮಾಡಿದರೆ ಖಂಡಿತವಾಗೂ ನಮ್ಮನ್ನು ಪ್ರೀತಿ ಮಾಡ್ತವೆ. ಎಮ್ಮೆಗಳಿಗೆ ನಮ್ಮನ್ನು ದ್ವೇಷ ಮಾಡೋ ಮನೋಭಾವ ಇಲ್ಲ, ಮನುಷ್ಯರಿಗೆ ಅಷ್ಟೇ ಇರೋದು ಅದು. ಸಿಟ್ಟು ಮಾಡೋದು ಅಥವಾ ಇನ್ನೊಂದು ಮಾಡೋದು ಎಮ್ಮೆ ಪ್ರಾಣಿಗಳಿಗೆ ಯಾವ ಪ್ರಾಣಿಗಳು ಇಲ್ಲ. ನೀವು ಪ್ರಾಣಿಗಳಿಗೆ ಪ್ರೀತಿ ಕೊಡೋ ಅವು ಪ್ರೀತಿ ಕೊಟ್ಟೇ ಕೊಡ್ತವೆ. ಅವು ನಮಗೆ ಯಾವುದೇ ಕಾರಣಕ್ಕೂ ನಮ್ಮನ್ನು ಅವು ತುಂಬ ಚೆನ್ನಾಗಿ ಸಾಕ್ತವೆ. ನಾವು ಅವ್ರನ್ನ ಸಾಕಿದರೆ ಅವು ನಮ್ಮನ್ನು ಸಾಕ್ತವೆ ಅನ್ನೋದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಎಮ್ಮೆಗಳನ್ನು ಸಾಕಾಣಿಕೆ ಮಾಡುವಾಗ ನಮ್ಮನ್ನು ಎಮ್ಮೆಗಳನ್ನು ಹೊರಗಡೆ ಓಡಾಡೋದಕ್ಕೆ ಬಿಡಿ, ನೀರೊಳಗಡೆ ಬಿಡಿ, ಈ ಥರದ್ದೆಲ್ಲ ವಿಚಾರಗಳನ್ನು ಹೇಳ್ತಾರೆ. ಅದು 100ಕ್ಕೆ 200 200ಕ್ಕೆ 200ರಷ್ಟು ಅದು ಸತ್ಯ. ಯಾಕೆಂದರೆ ಎಲ್ಲ ಎಮ್ಮೆಗಳು ಹೊರಗಡೆ ಓಡಾಡಬೇಕು, ಅವು ಮೇಯಬೇಕು, ಅವು ಹೆಲ್ದಿಯಾಗಿರ್ತವೆ, ಅದು ಸತ್ಯ. ಬಟ್ ನಮಗೆ ಜಾಗದ ಕೊರತೆ ಇರೋದ್ರಿಂದ ಲೇಬರ್ಗಳ ಕೊರತೆ ಸಾಕಾಗೋದಿಲ್ಲ. ಇಲ್ಲಿ ಲೋಕಲ್ ಲೇಬರ್ ಇಟ್ಕೊಂಡು ನಾನು ಯಾವ ಕೆಲಸನೂ ಮಾಡೋದಿಲ್ಲ. ಇಲ್ಲಿ ಎಲ್ಲ ಹೊರಗಡೆಯಿಂದ ಲೇಬರ್ಸ್ ಇದ್ದಾರೆ. ಇದೆಲ್ಲ ಇರುವಾಗ ನಮ್ಮ ಒಂದು ಚೌಕಟ್ಟಿನಲ್ಲೇ ನಾವು ಸಾಕಬೇಕು ಎಮ್ಮೆಗಳನ್ನು. ನಾನು ನೋಡಿದಂಗೆ ಹರಿಯಾಣದಲ್ಲಿ ಎಷ್ಟೋ ಜನ ಮನೆಯೊಳಗಡೆನೇ ಸಾಕ್ತಾರೆ, ಬಿಟ್ಟೆ ಮೇಯಿಸಲ್ಲ, ಕಟ್ ಮೇಯಿಸ್ತಾರೆ. ಅದನ್ನು ನಾನು ಯಾಕೆ ಎಕ್ಸ್ಪೆರಿಮೆಂಟ್ ಮಾಡಬಾರ್ದು? ನಾವು ಏನು ಕೊಡ್ತೀವಿ? ಪ್ರೀತಿಯನ್ನು ಕೊಡ್ತೀವಿ, ಒಳ್ಳೆ ಫುಡ್ಡನ್ನು ಕೊಡ್ತೀವಿ, ಪರಿಶುದ್ಧವಾದಂಥ ನೀರನ್ನು ಕೊಡ್ತೀವಿ, ಕರೆಕ್ಟ್ ಟೈಮಿಗೆ ಶಿಸ್ತಿಂದ ಮೇಂಟೈನ್ ಮಾಡ್ತೀವಿ. ಇದನ್ನೆಲ್ಲ ಮಾಡುವಾಗ ಎಮ್ಮೆಗಳು ನಮಗೆ ಅದು ಕೊಡಬೇಕಾಗಿರೋಂಥ ರಿಸಲ್ಟ್ನ ಕೊಟ್ಟೆ ಕೊಡುತ್ತೆ. ಆದರೆ ನೀವು ಯಾರು ಒಂದು 2-3 ಎಮ್ಮೆ ಸಾಕೋರು, ಈಗ 50 ಎಮ್ಮೆನೂ ಅಷ್ಟೂ ಹೊರಗಡೆ ಬಿಟ್ಟು ಕಟ್ಟೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆ ಥರ ಎಲ್ಲ ಮಾಡೋದಕ್ಕೆ ನಾನು ಅಷ್ಟು ಯೋಚನೆ ಮಾಡಿ ಒಂದು ಮುಂದೊಂದು ದಿನ ಒಂದು ಸಣ್ಣದೊಂದು ಕೆರೆ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಆದರೆ ಈಗ ಎಟ್ ಪ್ರೆಸೆಂಟ್ ನಾವು ಒಳಗಡೆನೇ ಸ್ನಾನ ಮಾಡಿಸ್ತೀವಿ, ಒಳಗಡೆನೇ ಕಟ್ತೀವಿ, ಅದನ್ನು ಬಿಡೋದಿಲ್ಲ. ಬಿಟ್ಟರೆ ಇನ್ನೂ ಆರೋಗ್ಯವಾಗಿರ್ತವೆ ಅನ್ನೋದನ್ನು ನಾನು ನಿಮಗೆ ಹೇಳಬಲ್ಲೆ. ಇನ್ನೂ ಆ ಕರುಗಳನ್ನು ನಾವು ಬಿಡ್ತೀವಿ, ಕರುಗಳನ್ನು ಬಿಟ್ಟು ಅವನ್ನ ಓಡಾಡಿಸ್ತೀವಿ. ಯಾಕಂದರೆ ಅವು ಹೆಲ್ದಿಯಾಗಿ ಬೆಳಿಬೇಕು, ಆಡ್ಕಂತ ಬೆಳಿಬೇಕು. ಈಗ ದೊಡ್ಡಕ್ಕಾದ್ಮೇಲೆ ಎಮ್ಮೆಗಳು ಹಾಲು ಹಿಂಡೋಕೆ ಶುರು ಮಾಡಿದ್ಮೇಲೆ ಅದು ಕಟ್ಟಿದ ಜಾಗದಲ್ಲೇ ಇರ್ತವೆ. ನಾವು 24 ತಾಸು ಅವು ಕಟ್ಕೊಂಡೇ ಇರ್ತವೆ, ಅಲ್ಲೇ ಕೂರುತ್ತೆ, ಅಲ್ಲೇ ಏಳುತ್ತೆ. ಸಫಿಷಿಯೆಂಟಾಗಿ ಅವಕ್ಕೆ ಯಾವ ಟೈಮಿಗೆ ಏನೇನು ಬೇಕು ಎಲ್ಲ ಕೊಡ್ತೀವಿ. ಎಮ್ಮೆಗಳಿಗೆ ನನಗೆ ಇಲ್ಲಿವರೆಗೂ ಯಾವುದೇ ಥರದ ಕಾಯಿಲೆಗಳು ಅಂತ ಬಂದಿಲ್ಲ, ರೋಗಗಳು ಬಂದಿಲ್ಲ, ಹೆಲ್ದಿಯಾಗಿದ್ದಾವೆ ಎಲ್ಲ ಎಮ್ಮೆಗಳು, ಸಫಿಷಿಯೆಂಟಾಗಿ ಹಾಲು ಕೊಡ್ತಾ ಇದ್ದಾವೆ. ಇದೆಲ್ಲ ನಾವು ಕೊಡುವಂತಹ ವಾತ್ಸಲ್ಯ, ಪ್ರೀತಿ. ಅದಕ್ಕೆ ಎಷ್ಟು ನಾವು ಪ್ರೀತಿಯನ್ನು ಕೊಡ್ತೀವಿ, ಪ್ರೀತಿಗೆ ಕರಗದೇ ಇರೋದು ಏನೂ ಇಲ್ಲ ಈ ಭೂಮಿ ಮೇಲೆ. ಪ್ರತಿಯೊಂದು ಪ್ರೀತಿಗೆ, ಸರಳತೆಗೆ ಅದು ಕರಗೇ ಕರಗುತ್ತೆ. ನನಗೆ ಎಮ್ಮೆಗಳು ಅಷ್ಟೇ ಸಾಧು ಪ್ರಾಣಿಗಳು. ಎಷ್ಟು ಸಾಧುಗಳು ಅಂದರೆ ಅದರಿಂದ ನಾವು ಮನಸ್ಸಿಗೆ, ನಮ್ಮ ಮನುಷ್ಯ ನಾವು ಕಲಿಯೋದು ತುಂಬ ಇದೆ ಪ್ರಾಣಿಗಳಿಂದ. ಅದರಲ್ಲೂ ಎಮ್ಮೆಗಳು ಅಂತಂದರೆ ಅದು ನಮಗೆ ಗೊತ್ತು, ಎಮ್ಮೆಗಳೇ ಗುಣದಲ್ಲಿ ಮೇಲು ಅಂಥೇಳಿ, ಮಾನವಕ್ಕಿಂತ ಗುಣದಲ್ಲಿ ಮೇಲು ಅಂತ ನಮಗೆ ಎಲ್ಲ ತಿಳಿದಿದ್ದೀವಿ. ಅಷ್ಟು ಅದು ಎಷ್ಟೇ ಕಸ ತಿಂದರೂ ರಸ ಕೊಡೋಂಥ ಪ್ರಾಣಿ ಇದು. ಅಷ್ಟು ನಮ್ಮನ್ನು ಸುಖವಾಗಿ ಇಡುತ್ತೆ. ನಾವು ಅದನ್ನು ಚೆನ್ನಾಗಿ ನೋಡ್ಕೊಂಡಾಗ ಅದು ನಮಗೆ ಒಳ್ಳೆ ಕೆಲಸಗಳನ್ನು ಮಾಡುತ್ತೆ ಅಂತ ನಾನು ಹೇಳ್ತೀನಿ. ಹಾಗೆ ಲೇಬರ್ಸ್ಗಳು, ಇಲ್ಲಿ ಕೆಲಸ ಮಾಡುವಂತಹ ಲೇಬರ್ಸ್ಗಳು ಎಲ್ಲಿಯವರು ಅಂತ ಅಂದರೆ ಅವರೆಲ್ಲ UP ಕಡೆಯವರು ಲೇಬರ್ಸು. ಅವರು ಒಂದು 15,000 16,000ಕ್ಕೆ ಅವರು ಬಂದು ಕೆಲಸ ಮಾಡ್ತಾರೆ. ಒಂದು ವರ್ಷದ ತನಕ ಕಾಂಟ್ರಾಕ್ಟಲ್ಲಿ ಇರ್ತಾರೆ, ಅವರು ಒಂದು ವರ್ಷದ ತನಕ ಇರ್ತಾರೆ. ಹಾಗೆ ಅವ್ರನ್ನ ನಾವು ಚೆನ್ನಾಗಿ ಇಟ್ಕೊಂಡಷ್ಟು ನಾವು ಅವರಿಗೆ ಒಳ್ಳೆಯ ದುಡ್ಡನ್ನು ಕೊಟ್ಟು ಅವ್ರನ್ನ ಚೆನ್ನಾಗಿ ಇಟ್ಕೊಂಡು ಅವರಿಗೇನೋ ಒಂದು 5-10 kg ಗೋಧಿ ಕೇಳ್ತಾರೆ, ಒಂದು ಚೀಲ ಅಕ್ಕಿ ಕೇಳಿದ್ರೆ ಅದು 2-3 ತಿಂಗಳ ತನಕ ಯೂಸ್ ಮಾಡ್ತಾರೆ. ಅಕ್ಕಿ ತಿನ್ನೋದು ಕಮ್ಮಿ ಅವರು, ಅನ್ನ ಊಟ ಮಾಡಲ್ಲ ಅವರು, ಗೋಧಿಯನ್ನು ಊಟ ಮಾಡ್ತಾರೆ. ಹಾಗೆ ಅವರು ಅವ್ರ ಪಾಡಿಗೆ ಅವರು ಅವ್ರ ಕೆಲಸ ಆಯಿತು. ಬೆಳಗ್ಗೆ 3 ಗಂಟೆಗೆ ಎದ್ದು ಸಗಣಿ ತೆಗಿತಾರೆ, 4 ಗಂಟೆಗೆ ಹಾಲು ಹಿಂಡ್ತಾರೆ, 5 ಗಂಟೆ ಒಳಗಡೆ ಹಾಲು ರೆಡಿ ಇರುತ್ತೆ. ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ 2 ಹೊತ್ತು ಆ ಕೆಲಸ ಮಾಡೋದ್ರಿಂದ ಅವರು ನಮಗೆ ನಮ್ಮ ಕೆಲಸ ತುಂಬ ಸರಳವಾಗಿ ಸಲೀಸಾಗಿ ನಡೆದೋಗುತ್ತೆ. ನಾನು ಅವರಿಗೆ ಒಂದಿಷ್ಟು ಹುಲ್ ಕೊಯ್ಯೋದಕ್ಕೂ ಮಾಡಿ ಅವರಿಗೆ ಎಕ್ಸ್ಟ್ರಾ ಸಂಬಳಗಳನ್ನು ಕೊಟ್ಟು ಅವರಿಗೆ ಅವ್ರನ್ನ ಖುಷಿಯಾಗಿ ಇಟ್ಕೊಂಡಷ್ಟು ಅವ್ರು ನಮ್ಮ ಹತ್ರ ಚೆನ್ನಾಗಿರ್ತಾರೆ. ಕೆಲವರು ಪರ್ಮನೆಂಟಾಗಿ ಇಲ್ಲೇ ಇದ್ಬಿಡ್ತೀನಿ ಸರ್ ಅಂತ ಹೇಳಿ ಇಲ್ಲೇ ಇರೋಂಥ ಕೆಲಸಗಳು ಆಗಿದೆ, ಇಲ್ಲೇ ಇದ್ದಾರೆ ಅವರು, ಕೆಲವು ಇಲ್ಲೇ ಇರ್ತೀನಿ ಅಂತ ಹೇಳಿ. ಹಾಗಾಗಿ ತುಂಬ ಒಂದು ಒಳ್ಳೆಯ ಕೆಲಸ ಅವರಿಂದ ನಾವು ಪಡಿಬೋದು. ಅವ್ರು ತುಂಬ ಒಳ್ಳೆಯ ಕೆಲಸಗಾರರು, ಅವರು ಕೆಲಸಕ್ಕೆ ಯಾವತ್ತೂ ಮೋಸ ಮಾಡಲ್ಲ, ಪ್ರಾಮಾಣಿಕರು ಅವರು. ಒಬ್ಬ ವ್ಯಕ್ತಿ 10 ಎಮ್ಮೆನ ಮೇಂಟೈನ್ ಮಾಡಬೇಕು. ಇವತ್ತು ನನ್ನ ಹತ್ರ 30 ಎಮ್ಮೆಗಳಿದ್ದಾವೆ, 3 ಜನ ವ್ಯಕ್ತಿಗಳಿದ್ದಾರೆ. ಅವರು ಕರುಗಳ ಲೆಕ್ಕಕ್ಕಿಲ್ಲ, ಕರುಗಳು ದೊಡ್ಡಕ್ಕಾಗೋ ತನಕ ನಾವು ಲೆಕ್ಕಕ್ಕೆ ಬರಲ್ಲ ಪಾಪ ಅವರು. ಅಷ್ಟು ಕೆಲಸ ಮಾಡ್ತಾರೆ. ಸಗಣಿ ತೆಗಿತಾರೆ, ಸಗಣಿ ತೆಗೆದು ಗೊಬ್ಬರಕ್ಕೆ ಹಾಕ್ತಾರೆ, ಗೊಬ್ಬರದ ಗುಂಡಿಗೆ ಹಾಕಿ ಅಲ್ಲಿ ಹೋಗಿ ಹಾಕಿ ಬರ್ತಾರೆ. ಆಮೇಲೆ ಮೇವನ್ನು ಕಟ್ ಮಾಡ್ತಾರೆ.
ಎನಿ ಟೈಮ್ ಕೊಟ್ಟಿಗೆನ ಎಷ್ಟು ಸ್ವಚ್ಛವಾಗಿಡ್ತಾರೆ ಅಂದರೆ ಪಳಪಳ ಹೊಳಿತಾ ಇರುತ್ತೆ ಕೊಟ್ಟಿಗೆ, ಎನಿ ಟೈಮ್ ತೊಳೆದು ಕ್ಲೀನಾಗಿರುತ್ತೆ. ಪ್ರತಿ ಸಲ ದಿನಕ್ಕೊಂದು 3 ಬಾರಿ ಸಗಣಿನ ತೆಗಿತಾನೆ ಇರ್ತಾರೆ. ಹಾಗಾಗಿ ಈ ಥರ ಎಮ್ಮೆಗಳನ್ನು ಅವರು ಆಮೇಲೆ ಪ್ರತಿಯೊಂದು ಎಮ್ಮೆ ಯಾವ ಎಮ್ಮೆ ಹೀಟಿಗೆ ಬಂದಿದೆ ಅನ್ನೋದನ್ನು ಅವ್ರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಕೂತಾಗ ಅದು ಅದು ಎಕ್ಸ್ಟ್ರಾಕ್ಟ್ ಹೊರಗಡೆ ಬಿಟ್ಟಾಗ ಅದು ಅವ್ರು ಕರೆಕ್ಟಾಗಿ ಅದನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಯಾವಾಗ ಏನು ಪ್ರತಿಯೊಂದು ಎಮ್ಮೆಗಳು ಅವರಿಗೆ ಅವರವರಿಗೆ ಹೊಂದ್ಕೊಂಡಿರ್ತವೆ. ಹಾಗಾಗಿ ಅವರು ಬಿಟ್ಟು ಹೋಗೋದು ಅಂದರೆ ಒಂದು ವರ್ಷದ ತನಕ ಅವ್ರು ಇರ್ತಾರೆ. ಒಂದು ವರ್ಷದ ತನಕ ಒಂದು ವೇಳೆ ಅವ್ರೇನೋ ಎಮರ್ಜೆನ್ಸಿ ಬೇಕು ಹೋಗಬೇಕು ಅಂತಂದಾಗ ಅವರು ಅಲ್ಲಿಂದ ಬೇರೆ ಒಬ್ಬರನ್ನ ಅವನೇ ಕರ್ಕೊಂಬಂದು ಆ ಎಮ್ಮೆಗಳನ್ನು ಯಾವ ಎಮ್ಮೆಗಳನ್ನು ಹೇಗೆ ಕರಿಬೇಕು, ಯಾವುದನ್ನು ಮೊದಲು ಕರಿಬೇಕು, ಯಾವುದನ್ನು ಆಮೇಲೆ ಕರಿಬೇಕು, ಯಾವುದಕ್ಕೆ ಮೊದಲು ಕರ ಬಿಡಬೇಕು, ಯಾವುದಕ್ಕೆ ಆಮೇಲೆ ಕರ ಬಿಡಬೇಕು, ಯಾವುದಕ್ಕೆ ಎಷ್ಟು ಫೀಡ್ ಹಾಕಬೇಕು, ಯಾವುದಕ್ಕೆ ಹಾಕಬಾರ್ದು, ಯಾವುದಕ್ಕೆ ಯಾವ ರೀತಿ ನಡ್ಕೋಬೇಕು, ಯಾವ ಜಾಗದಲ್ಲಿ ಮುಟ್ಟಿದರೆ ಯಾವ ಎಮ್ಮೆ ಕೂರುತ್ತೆ, ಯಾವ ಎಮ್ಮೆ ಹಾಲು ಕೊಡುತ್ತೆ, ಯಾವ ಜಾಗದಲ್ಲಿ ಫಸ್ಟು ಮುಟ್ಟಬೇಕು, ಪ್ರತಿಯೊಂದು ಅವರು ಸಣ್ಣ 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 ನಮಗೆ ಗೊತ್ತಾಗದೇ ಇರೋಂಥ ಎಷ್ಟೋ ವಿಚಾರಗಳು ಅವರಿಗೆ ಎಮ್ಮೆಗಳು ಸ್ಪಂದಿಸ್ತಾ ಇರ್ತವೆ. ಅದನ್ನು ಇನ್ನೊಬ್ಬನಿಗೆ ಟೀಚ್ ಮಾಡಿ ಅವರು ಆಮೇಲೆ ಇಲ್ಲಿಂದ ಹೊರಡ್ತಾರೆ. ಹಾಗೆ ಪ್ರತಿಯೊಬ್ಬರು ಅವರು ಅವರು ಅವ್ರ ಹತ್ರ ನಾವು ಚೆನ್ನಾಗಿರೋದ್ರಿಂದ ನಮ್ಮ ಒಂದು ಡೈರಿ ಸಕ್ಸಸ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಡೈರಿ ಫಾರ್ಮ್ನ ಮಾಡಬೇಕು ಅನ್ನೋದು ಒಂದು ಸಣ್ಣ ಆಲೋಚನೆ ಥರ ಶುರುವಾಯಿತು. ಆಲೋಚನೆ ಇದ್ದಿದ್ದು ಮುಂದೆ ಕನಸಾಗಿ ಕನ್ವರ್ಟ್ ಆಗ್ತಾ ಹೋಯಿತು. ಇವತ್ತು ಆ ಕನಸು ಯಾವ ಲೆಕ್ಕಕ್ಕೆ ಬೆಳೀತಾ ಇದೆ ಅಂದರೆ, ಕನಸು ತುಂಬ ದೊಡ್ಡದಾಗಿ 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 ಬೆಳೀತಾ ಇದೆ. ಕನಸನ್ನು ಸಣ್ಣ ಕನಸು ಕಾಣಬಾರ್ದು, ನಾನು ಏನೇ ಇದ್ರೂ ದೊಡ್ಡ ಕನಸು ಕಾಣಬೇಕು ಅನ್ನೋ ಒಂದು ಆಲೋಚನೆ ಬರ್ತಾಯಿದೆ. ಇವತ್ತು 10 ಎಮ್ಮೆ ಕಟ್ಟಿ ಶುರು ಮಾಡಿದೆ, ಇವತ್ತು 30 ಎಮ್ಮೆ ಇದೆ, 60 ಕರುಗಳು ಎಲ್ಲ ಸೇರಿ 60 ಇದೆ. ಮುಂದೊಂದು ದಿನ ಇದು 500 ಆಗಬೇಕು ಅನ್ನೋದೊಂದು ದೊಡ್ಡ ಕನಸು. ಒಂದು 10,000 ಲೀಟ್ರ್ ಹಾಲನ್ನು ನಾನು ಪ್ರೊಡಕ್ಷನ್ ಮಾಡಿಸ್ಬೇಕು ಅನ್ನೋದೊಂದು ಕನಸು. ಇಡೀ ಶಿವಮೊಗ್ಗ ಜಿಲ್ಲೆಗೆ ನಾನು ಹಾಲು ಕೊಡಬೇಕು ಅನ್ನೋದೊಂದು ಕನಸು. ಈ ಥರ ದೊಡ್ಡ ಮಟ್ಟದಲ್ಲಿ ಕನಸು ಕಂಡ್ರೆ ಮಾತ್ರ ಮುನ್ನುಗ್ಗೋದಕ್ಕೆ ಒಂದೆಲ್ಲೋ ಒಂಥರ ಸ್ಫೂರ್ತಿ ಮನಸ್ಸೊಳಗಡೆ ಪ್ರತಿದಿನ ಬೆಳಗ್ಗೆ ಅನ್ನಿಸ್ತಾ ಇರುತ್ತೆ, ನಾನು ಈ ಪ್ಲ್ಯಾನ್ಸ್ಗಳನ್ನ ಇವತ್ತು ಎಕ್ಸಿಕ್ಯೂಟ್ ಮಾಡಬೇಕು, ಇವತ್ತು ಈ ಕೆಲಸಗಳನ್ನ ಮಾಡಿ ಮುಗಿಸ್ಬೇಕು. ಪ್ರತಿದಿನವೂ ಆ ಮೋಟಿವೇಶನ್ ನಮಗೆ ಎವ್ರಿ ಡೇ ಮೋಟಿವೇಶನ್ ಅಂತೀವಲ್ಲ, ಆ ಥರ ಮೋಟಿವೇಶನ್ ಬೇಕು. ಶಿಸ್ತುಬದ್ಧವಾದ ಕ್ರಮನ ಅಳವಡಿಸ್ಕೊಂಡು ಒಂದು ಏನೇ ಮಾಡೋಕ್ಕೆ ಹೋದ್ರೂ ನಾವು ಶಿಸ್ತುಬದ್ಧವಾದಂಥ ಕ್ರಮನ ಮಾಡಬೇಕು. ನಮ್ಮ ಐಡೆಂಟಿಟಿಯ ಪ್ರಶ್ನೆ ಇರುತ್ತೆ, ಸ್ವಾಭಿಮಾನದ ಪ್ರಶ್ನೆ ಇರುತ್ತೆ. ನಾವು ಸ್ವಾಭಿಮಾನಿಗಳಾಗಿ ಬದುಕಬೇಕು ಅನ್ನೋ ಒಂದು ಆಸೆ ಮನಸ್ಸೊಳಗೆ ಯಾವತ್ತೂ ಯುವಕರಲ್ಲಿ ನಮ್ಮಗಳಲ್ಲಿ ಇರಬೇಕು. ಇವತ್ತೆಲ್ಲರೂ ಎಲ್ಲ ಬೇರೆ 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 ನಾನಾ ರೀತಿ ಫೀಲ್ಡ್ಗಳಿಗೆ ಹೋಗ್ತಾ ಇದ್ದಾರೆ. ನಾನು ಇಷ್ಟೆಲ್ಲ ಇದೆ ನಿನ್ನ ಹತ್ರ, ಇದೆಲ್ಲ ಇದೆ, ನೀನು ಚೆನ್ನಾಗಿದೆಯಾ, ನಿಮ್ಮ ಮನೆ ಕಡೆ ಚೆನ್ನಾಗಿದ್ದಾರೆ, ನೀನು ಹಾಗಿದೆಯಾ, ನಿನಗೇನಕ್ಕೆ ಬೇಕಿತ್ತು ಎಮ್ಮೆ ಕಟ್ಟೋದು, ವಿನಿಗೇನಕ್ಕೆ ಬೇಕಿತ್ತು ಎಮ್ಮೆ ಕಟ್ಟೋದು ಅಂತ ಅಂದವ್ರು ತುಂಬ ಜನ ಇದ್ದಾರೆ. ಇವತ್ತು ಅವರೆಲ್ಲ ಬಂದು ಖುಷಿ ಪಡ್ತಾರೆ, ಮಾತಾಡ್ತಾರೆ, ನನ್ನ ಬಗ್ಗೆ ಬೇರೆಯವ್ರ ಹತ್ರ ಹೇಳ್ತಾರೆ, ಗೊಬ್ಬರ ಕೊಡಿಸ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ಎಲ್ಲರೂ ಸಪೋರ್ಟಿವ್ ಆಗಿದ್ದಾರೆ. ಅದೇನೆಂದರೆ ಪ್ರತಿಯೊಂದು ಒಬ್ಬರಿಗೂ ನಾನು ಹೇಳೋದಿಷ್ಟೇ, ನೀವೇನೇ ಕೆಲಸ ಶುರು ಮಾಡಿ ಹೊಸದನ್ನು ಮಾಡಿ, ಅದನ್ನು ನೀವು ಹೊಸದನ್ನು ಮಾಡೋದ್ರಿಂದ ನೀವು ಐಡೆಂಟಿಫೈ ಎಲ್ಲರೂ ಮಾಡ್ತಾರೆ, ಅಕ್ಸೆಪ್ಟ್ ಮಾಡ್ತಾರೆ. ಫಸ್ಟ್ ಮಾತಾಡ್ತಾರೆ, ತೆಗಳ್ತಾರೆ, ಬೈತಾರೆ, ಆಮೇಲೆ ಹೊಗಳ್ತಾರೆ, ಅಕ್ಸೆಪ್ಟ್ ಮಾಡ್ತಾರೆ, ನಿಮ್ಮನ್ನು ಕುಣಿಸ್ತಾರೆ, ಮೆರೆಸ್ತಾರೆ. ಅದೆಲ್ಲ ನೆಕ್ಸ್ಟ್ ಸೆಕೆಂಡ್ರಿ, ಅದು ಯಾವುದಕ್ಕೋಸ್ಕರ ಮಾಡಬೇಕು ಅಂತ ಅಲ್ಲ. ಬಟ್ ಆದರೆ ನೀವು ಮಾಡೋದು ನಿಮ್ಮ ಮನಸ್ಸಿಗೆ ಖುಷಿ ಕೊಡಬೇಕು, ಸಮಾಧಾನ ಇರಬೇಕು, ಸಂತೋಷ ವೃದ್ಧಿ ಆಗುತ್ತೆ. ಈ ಜಗತ್ತಲ್ಲಿ ದುಡ್ಡು ಮಾಡಲೇಬೇಕು. ದುಡ್ಡು ಮಾಡಬೇಕು ಅನ್ನೋದಕ್ಕೆ ನಾವೇನೋ ಸರ್ವೀಸ್ ಮಾಡಬೇಕು ಅಂತಂದರೆ ನಾವು ಸರ್ವೀಸ್ ಫ್ರೀಯಾಗಿ ಏನೂ ಕೊಡೋಕ್ಕಾಗೋದಿಲ್ಲ. ಏನಾದ್ರು ದುಡ್ಮೆ ಮಾಡಿದರೆ ಮಾತ್ರ ಸರ್ವೀಸ್ ಮಾಡೋಕ್ಕಾಗೋದು. ಮುಂದಿನ ದಿನ ತುಂಬ ದೊಡ್ಡದಾಗಿ ನೂರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ನೀವೇನಾದ್ರು ಒಳ್ಳೇದು ಮಾಡಬೇಕು ಅಂತ ಆಸೆ ಇತ್ತು ಅಂದರೆ ಮಾಡಿ, ಕೃಷಿಗೆ ಬನ್ನಿ.
ತುಂಬ ಹಲವಾರು ವಿಚಾರಗಳಿದ್ದಾವೆ. ಇವತ್ತಿನ ಎಷ್ಟೋ ವಿಡಿಯೋಗಳನ್ನು ಈಗ ನಾಗ್ತಿಹಳ್ಳಿ ಸರು ಸುಮಾರಷ್ಟು ವಿಡಿಯೋಗಳನ್ನು ಮಾಡಿದ್ದಾರೆ. ಬೇರೆ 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 ರಂಗಗಳಲ್ಲಿ ಕೃಷಿಯೊಳಗಡೆ ಎಷ್ಟು ವಿಧ ವಿಧವಾದಂಥ ವಿಚಾರಗಳನ್ನು ನಾವು ತಿಳ್ಕೊಳ್ತಾ ಬಂದಿದ್ದೀವಿ ನಿಮ್ಮ ವಿಡಿಯೋಸ್ಗಳಿಂದ. ನನಗದು ಖುಷಿ ಇದೆ. ಯಾಕೆಂದರೆ ಎಷ್ಟೋ ಜನ ಯೂತ್ಸು, ನಮ್ಮಂಥ ಯೂತ್ಸ್ಗಳನ್ನ ಇನ್ಸ್ಪಿರೇಷನ್ ಆಗಿ ಎಷ್ಟೋ ಜನ ನಾವು ತಗೊತಾ ಇದ್ದೀವಿ. ನಾವು ಚೆನ್ನಾಗಿ ಆಗೋದ್ರಿಂದ ಒಂದೇನೋ ಡಿಫ್ರೆಂಟಾಗಿ ಮಾದರಿಯಾಗಿ ನಾವು ಬದುಕೋದಕ್ಕೆ, ಬೆಳೆಯೋದಕ್ಕೆ ಒಂದು ದಾರಿ ಆಗ್ತಾಯಿದೆ. ಹಾಗಾಗಿ ನಾನು ಹೇಳೋದು ಯುವಕರಿಗೆ, ನಿಂತಲ್ಲೇ ನಿಲ್ಲೋದು ಬೇಡ, ಮುನ್ನುಗ್ಗಿ. ಬೆಟ್ಟ ಸ್ವಲ್ಪ ದೊಡ್ಡದಾಗಿ ಕಾಣ್ತಾ ಇರುತ್ತೆ ಸ್ಟಾರ್ಟಿಂಗ್, ಕೆಳಗಡೆ ನಿಂತಾಗ ಹತ್ತಬೇಕಷ್ಟೇ, ಮೊದಲನೇ ಹೆಜ್ಜೆ ಇಡಿ. ಆಮೇಲೆ ನಾವು ಒಳ್ಳೇದನ್ನು ಬಯಸಿದರೆ ಒಳ್ಳೆಯ ವಿಚಾರಗಳು, ಒಳ್ಳೆಯ ಜನಗಳು, ಒಳ್ಳೆಯ ಟೈಮಿಂಗಿಗೆ ಸರಿಯಾಗಿ ಎಲ್ಲರೂ ಸೇರ್ಕೊಂತೀವಿ. ಇದೊಂಥರ ಲಾ ಆಫ್ ಅಟ್ರಾಕ್ಷನ್ ಇದ್ದಂಗೆ. ಆಲೋಚನೆ ಮಾತ್ರ ಒಳ್ಳೇದಿರಬೇಕು. ಒಳ್ಳೆ ಆಲೋಚನೆ ಇತ್ತು ಅಂದರೆ ನಮಗೆ ಬೇಡ ಅಂದರೂ ಕೇಳ್ದಂಗೆ ಒಳ್ಳೊಳ್ಳೆ ವ್ಯಕ್ತಿಗಳು ಬರ್ತಾರೆ, ಒಳ್ಳೊಳ್ಳೆ ವಿಚಾರಗಳು ಬರ್ತವೆ, ಪ್ರತಿಯೊಬ್ಬರು ಒಳ್ಳೇದು ಮಾಡ್ತಾ ಹೋಗ್ತಾರೆ, ನಮಗೆ ಒಳ್ಳೆ ಕೆಲಸಗಳು ಆಗ್ತಾ ಹೋಗ್ತವೆ. ಚಿನ್ನ ಆಗಿರಬೇಕು ಅಂತಂದರೆ ಮೇಲ್ಗಡೆ ಸಗಣಿ ಸಿಗುತ್ತೆ, ಆಮೇಲೆ ಕಸ ಸಿಗುತ್ತೆ, ಮತ್ತೊಂದು ಸಿಗುತ್ತೆ, ಎಲ್ಲ ಹೊಲಸನ್ನೆಲ್ಲ ತೆಗೆದ ಮೇಲೆ ನಮಗೆ ಕೊನೆಗೆ ಚಿನ್ನ ಸಿಗೋದು. ಭಾಳ ಆಳಕ್ಕೆ ಹೋಗಬೇಕು. ಪೇಷನ್ಸ್ ಒಂದು ಇಟ್ಕೊಳ್ಳಿ, ಜೀವನದಲ್ಲಿ ಸಕ್ಸಸ್ ನಿಮ್ಮದೇ. ತಾಳ್ಮೆ ಇರಬೇಕು. ಕರ ಸಾಯ್ತವೆ ಅಂತ ಬೇಜಾರಾಗಂಗಿಲ್ಲ, ಎಮ್ಮೆ ಹಾಲು ಕೊಡಲ್ಲ ಅಂತ ಬೇಜಾರಾಗಂಗಿಲ್ಲ, ಇನ್ನೊಂದೇನೋ ಆಗುತ್ತೆ ಅಂತ ಬೇಜಾರಾಗಂಗಿಲ್ಲ, ಡೈರಿ ಆದರೆ ಲಾಸ್ ಆಗುತ್ತೆ, ಹಾಲಿಗೆ ರೇಟ್ ಸಿಗಲ್ಲ, ಮತ್ತೊಂದಾಗುತ್ತೆ, ಅದಾಗುತ್ತೆ, ಇದಾಗುತ್ತೆ, ಜನ ಸಾವಿರ ಮಾತಾಡ್ತಾರೆ, ಮಾತಾಡೋರ ಬಗ್ಗೆ ತಲೆ ಕೆಡ್ಸ್ಕೊಳ್ಬೇಡಿ. ನಿಮ್ಮ ತಲೆ, ನಿಮ್ಮ ಆಲೋಚನೆ ಯಾವತ್ತೂ ನಿಮ್ಮ ಒಂದು ನಿಮ್ಮದಾಗಿರಬೇಕು. ಸ್ವಂತಿಕೆನ ಉಪಯೋಗಿಸಿ, ಧೈರ್ಯ ಇರಲಿ, ಶಿಸ್ತಿಂದ ಮುನ್ನುಗ್ಗಿ, ಪ್ರಾಮಾಣಿಕರಾಗಿರಿ, ಏನು ಬೇಕಾದ್ರೆ ಸಾಧನೆ ಮಾಡ್ಬೋದು.
ಸ್ನೇಹಿತರೆ, ಎಮ್ಮೆ ಕರು ಸಾಕಾಣಿಕೆ ಮತ್ತು ವೈಜ್ಞಾನಿಕ ಪದ್ಧತಿಯಿಂದ ಎಮ್ಮೆಗಳನ್ನು ಸಾಕಾಣಿಕೆ ಮಾಡೋದು ಹೇಗೆ ಅಂತ ತಿಳಿಸಿಕೊಟ್ಟ ವಿನೀತ್ ರವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.